ನಮಸ್ಕಾರ ರೀ, ನಾನು ಜಯಶ್ರೀ ಹಿಂಡಿ ಅಂತ, ಇವ್ನು ನನ್ನ ಮಗ ಆದಿತ್ಯ ಅಂತ. ಇವನು 7ನೇ ಸ್ಟ್ಯಾಂಡರ್ಡ್ನ್ಯಾಗ ಓದಾಕತ್ತಾನ ರೀ. ಇವನಿಗೆ ನಿನ್ನೆ ಸ್ಕೂಲ್ನಾಗ ಕಟಿಂಗ್ ಮಾಡಿಸಿಲ್ಲ ಅಂತೇಳಿ ಮುಂದೆ ಕೂದಲ ಕಟ್ ಮಾಡ್ಯಾರ ಸರ್. ಆಮೇಲೆ ಅದು ಕತ್ರಿ ಹಣಿಗೆ ಹತ್ತೈತಿ ಸರ್. ಇದಕ್ಕೆ ಹೊಣೆ ಯಾರು ಸರ್? ಅದು ಹಣಿಗೆ ಹತ್ತೈತಿ ಸರಿ, ಕಣ್ಣಿಗೆ ಹತ್ತಿದ್ರೆ ಏನು ಗತಿ ರೀ ಸರ್? ಮೊದ್ಲ ಅನ್ಎಕ್ಸ್ಪೆಕ್ಟ್ ಐತ್ರಿ. ಇವರು ಒಂದು ವಾರ್ನಿಂಗ್ ಮಾಡಂಗಿಲ್ಲ ಸರ್. ವಾರ್ನಿಂಗ್ ಮಾಡಿದ್ರೆ ನಾವು ಕಟಿಂಗ್ ಮಾಡಿಸಿ ಕಳಿಸ್ತಿದ್ವಿ ಸರ್. ಹೇಳಿದ್ರೆ ಅದು ಸೆಪ್ಟಿಕ್ ಆಗೋದಿಲ್ಲ ಅಂಥೇಳಿ ನಮ್ಗೆ ಇದು ಮಾಡಿದ್ರು ಸರ್. ಇವನಿಗೆ ಅಷ್ಟೇ ಅಲ್ಲ ಸರ್, ಒಂದು 5-6 ಹುಡುಗರಿಗೆ ಹಿಂಗೆ ಕಟ್ ಮಾಡಿ ಕಳ್ಸ್ಯಾರ ಸರ್ ಅವರು.
ಯಾವ ಸ್ಕೂಲ್ ಮಾಡಿದವ್ರು ಯಾರು ಟೀಚರ್?
ಸೇಂಟ್ ಮೇರಿ ಸ್ಕೂಲ್ ರೀ ಸರ, ಬೆನಾಯ್ ಸರ್ ಅಂತ, ಬೆನಾಯ್ ಅಂತ.
ಯಾರು ಹೆಸರೇನು ರೀ?
ನಿಮ್ಮ ಮಗ ಎಷ್ಟನೇ ಓದ್ತಾನ್ರಿ?
7th standard sir.
ಇದು ಯಾವಾಗ ಮಾಡ್ಯಾರ್ರಿ?
ನಿನ್ನೆ ಆಗೈತೆ ಸರ್ ಇದು.
ಏನು ಒಬ್ಬನೇ ಎಷ್ಟು ಜನ ರೀ?
5-6 ಹುಡುಗರು, 6 ಹುಡುಗರಿಗೆ ಮಾಡ್ಯಾರ ಸರ್.
ಅವ್ರು ಮಾತಾಡಿ.
6 ಹುಡುಗರಿಗೆ ಮಾಡ್ಯಾರ ಸರ್.
ಈಗ ಯಾಕೆ ನಿಮ್ಗೆ ಮೊದ್ಲು ಏನ್ರ ಹೇಳಿದ್ರ ನಂಗೆ ಕಟಿಂಗ್ ಮಾಡ್ಸಂಗಿಲ್ಲ?
ಮೊದ್ಲು ಹೇಳಿಲ್ರಿ ಸರ್ ಅವ್ರು. ಹಿಂದಕ್ಕೆ ಒಂದ್ಸಲ ಹೇಳಿದ್ರಿ, ನಾ ಕಟಿಂಗ್ ಮಾಡಿಸಿ ಕಳ್ಸೇನ್ರಿ ಅವ್ನು. ಈಗ 15 ದಿನ ಆತ್ರಿ ಕಟಿಂಗ್ ಮಾಡಿಸಿ.
ಯಾಕೆ ಕಟಿಂಗ್ ಯಾಕೆ ಮಾಡಿಸಿದ್ರು ಅವ್ರು?
ಮಾಡ್ಸಿದ್ ಸರ, ಈಗ 15 ದಿನ ಆತಲ್ರಿ ಮಾಡಿಸಿ.
ಇವನ್ ತಲೆ ಕೂಲ್ ಏಟದ ನೋಡ್ರಿ.
ಅವ್ನ ತಲ್ಯಾಗ ಕೂದ್ಲನೇ ಇಲ್ಲಲ್ರಿ. ಕಟಿಂಗ್ ಮಾಡಿಸಿ ಕಳ್ಸೇನ್ರಿ ನಾನು. ಈಗ 15 ದಿನ ಆತ್ರಿ ಮಾಡಿಸಿ ಕಳ್ಸಿ. ಮತ್ತು ನಿನ್ನೆ ಈ ಥರ ಮಾಡಿಸಿ ಕಳ್ಸ್ಯಾರ.
ಕೂದಲು ಬಂದೇ ಇಲ್ಲ, ಕೂದಲು ಬಂದೇ ಇಲ್ಲ, ಮತ್ತೆ ಕಟಿಂಗ್ ಮಾಡ್ಸಂತ ಹೇಳ್ತಾರೆ.
ಮತ್ತು ಬಂದೇ ಇಲ್ರಿ ಸರ, ಮತ್ತು ಕಟಿಂಗ್ ಮಾಡ್ಸ ಅಂತ ಹೇಳಿದ್ರೆ ನಾ ಮಾಡಿಸಿ ಕಳಿಸ್ತಿದ್ದೆ. ಅವರು ಕೂದ್ಲ ಕಟ್ ಮಾಡಿ ಇಲ್ಲಿ ಹಣಿಗೆ ಕತ್ರಿ ಹಚ್ಚಿ ಕಳ್ಸ್ಯಾರ.
ಏನು ಸೆಪ್ಟಿಕ್ ಗಿಪ್ಟಿಕ್ ಆದ್ರೆ ಫಜೀತಲ್ರಿ.
ಅದ ಹೇಳೀನಿ ಸರ್ ನಾನು, ಸೆಪ್ಟಿಕ್ ಆಗತ್ತೆ ರೀ ಅದು, ಕತ್ರಿ ಹತ್ತೈತಿ ಸೆಪ್ಟಿಕ್ ಆಗತ್ತೆ ಅಂತ ಹೇಳೀನಿ ಸರ. ಸೆಪ್ಟಿಕ್ ಆಗೋದಿಲ್ಲ ಅಂತಂದ್ರಿ ಅವ್ರು ನಿನ್ನೆ ಫೋನ್ ಹಚ್ದಾಗ. ನಮಸ್ಕಾರ ರೀ, ನಾನು ಜಯಶ್ರೀ ಹಿಂಡಿ ಅಂತ, ಇವ್ನು ನನ್ನ ಮಗ ಆದಿತ್ಯ ಅಂತ. ಇವನು 7ನೇ ಸ್ಟ್ಯಾಂಡರ್ಡ್ನ್ಯಾಗ ಓದಾಕತ್ತಾನ ರೀ. ಇವನಿಗೆ ನಿನ್ನೆ ಸ್ಕೂಲ್ನಾಗ ಕಟಿಂಗ್ ಮಾಡಿಸಿಲ್ಲ ಅಂತೇಳಿ ಮುಂದೆ ಕೂದಲ ಕಟ್ ಮಾಡ್ಯಾರ ಸರ್. ಆಮೇಲೆ ಅದು ಕತ್ರಿ ಹಣಿಗೆ ಹತ್ತೈತಿ ಸರ್. ಇದಕ್ಕೆ ಹೊಣೆ ಯಾರು ಸರ? ಅದು ಹಣಿಗೆ ಹತ್ತೈತಿ ಸರಿ, ಕಣ್ಣಿಗೆ ಹತ್ತಿದ್ರೆ ಏನು ಗತಿ ರೀ ಸರ? ಮೊದ್ಲ ಅನ್ಎಕ್ಸ್ಪೆಕ್ಟ್ ಐತ್ರಿ. ಇವರು ಒಂದು ವಾರ್ನಿಂಗ್ ಮಾಡಂಗಿಲ್ಲ ಸರ್. ವಾರ್ನಿಂಗ್ ಮಾಡಿದ್ರೆ ನಾವು ಕಟಿಂಗ್ ಮಾಡಿಸಿ ಕಳಿಸ್ತಿದ್ವಿ ಸರ್. ಹೇಳಿದ್ರೆ ಅದು ಸೆಪ್ಟಿಕ್ ಆಗೋದಿಲ್ಲ ಅಂಥೇಳಿ ನಮ್ಗೆ ಇದು ಮಾಡಿದ್ರು ಸರ್. ಇವನಿಗೆ ಅಷ್ಟೇ ಅಲ್ಲ ಸರ್, ಒಂದು 5-6 ಹುಡುಗರಿಗೆ ಹಿಂಗೆ ಕಟ್ ಮಾಡಿ ಕಳ್ಸ್ಯಾರ ಸರ್ ಅವರು.
ಯಾವ ಸ್ಕೂಲ್ ಮಾಡಿದವ್ರು ಯಾರು teacher?
Saint Mary School ರೀ ಸರ, ಬೆನಾಯ್ ಸರ್ ಅಂತ, ಬೆನಾಯ್ ಅಂತ.
ಯಾರು ಹೆಸರೇನು ರೀ?
ನಿಮ್ಮ ಮಗ ಎಷ್ಟನೇ ಓದ್ತಾನ್ರಿ?
7th standard sir.
ಇದು ಯಾವಾಗ ಮಾಡ್ಯಾರ್ರಿ?
ನಿನ್ನೆ ಆಗೈತೆ ಸರ್ ಇದು.
ಏನು ಒಬ್ಬನೇ ಎಷ್ಟು ಜನ ರೀ?
5-6 ಹುಡುಗರು, 6 ಹುಡುಗರಿಗೆ ಮಾಡ್ಯಾರ ಸರ್.
ಅವ್ರು ಮಾತಾಡಿ.
6 ಹುಡುಗರಿಗೆ ಮಾಡ್ಯಾರ ಸರ್.
ಈಗ ಯಾಕೆ ನಿಮ್ಗೆ ಮೊದ್ಲು ಏನ್ರ ಹೇಳಿದ್ರ ನಂಗೆ ಕಟಿಂಗ್ ಮಾಡ್ಸಂಗಿಲ್ಲ?
ಮೊದ್ಲು ಹೇಳಿಲ್ರಿ ಸರ್ ಅವ್ರು. ಹಿಂದಕ್ಕೆ ಒಂದ್ಸಲ ಹೇಳಿದ್ರಿ, ನಾ ಕಟಿಂಗ್ ಮಾಡಿಸಿ ಕಳ್ಸೇನ್ರಿ ಅವ್ನು. ಈಗ 15 ದಿನ ಆತ್ರಿ ಕಟಿಂಗ್ ಮಾಡಿಸಿ.
ಯಾಕೆ ಕಟಿಂಗ್ ಯಾಕೆ ಮಾಡಿಸಿದ್ರು ಅವ್ರು?
ಮಾಡ್ಸಿದ್ ಸರ, ಈಗ 15 ದಿನ ಆತಲ್ರಿ ಮಾಡಿಸಿ.
ಇವನ್ ತಲೆ ಕೂಲ್ ಏಟದ ನೋಡ್ರಿ.
ಅವ್ನ ತಲ್ಯಾಗ ಕೂದ್ಲನೇ ಇಲ್ಲಲ್ರಿ. ಕಟಿಂಗ್ ಮಾಡಿಸಿ ಕಳ್ಸೇನ್ರಿ ನಾನು. ಈಗ 15 ದಿನ ಆತ್ರಿ ಮಾಡಿಸಿ ಕಳ್ಸಿ. ಮತ್ತು ನಿನ್ನೆ ಈ ಥರ ಮಾಡಿಸಿ ಕಳ್ಸ್ಯಾರ.
ಕೂದಲು ಬಂದೇ ಇಲ್ಲ, ಕೂದಲು ಬಂದೇ ಇಲ್ಲ, ಮತ್ತೆ ಕಟಿಂಗ್ ಮಾಡ್ಸಂತ ಹೇಳ್ತಾರೆ.
ಮತ್ತು ಬಂದೇ ಇಲ್ರಿ ಸರ, ಮತ್ತೆ ಕಟಿಂಗ್ ಮಾಡ್ಸ ಅಂತ ಹೇಳಿದ್ರೆ ನಾ ಮಾಡಿಸಿ ಕಳಿಸ್ತಿದ್ದೆ. ಅವರು ಕೂದ್ಲ ಕಟ್ ಮಾಡಿ ಇಲ್ಲಿ ಹಣೆಗೆ ಕತ್ರಿ ಹಚ್ಚಿ ಕಳ್ಸ್ಯಾರ.
ಏನು ಸೆಪ್ಟಿಕ್ ಗಿಪ್ಟಿಕ್ ಆಗಿ ಫಜೀತಿ ಅದು.
ಅದ ಹೇಳೀನಿ ಸರ್ ನಾನು, ಸಪ್ಟಿಕ್ ಆಗತ್ತೆ ರೀ ಅದು, ಕತ್ರಿ ಹತ್ತೈತಿ, ಸಪ್ಟಿಕ್ ಆಗತ್ತೆ ಅಂತ ಹೇಳೀನಿ ಸರ. ಸಪ್ಟಿಕ್ ಆಗೋದಿಲ್ಲ ಅಂತಂದ್ರಿ ಅವ್ರು ನಿನ್ನೆ ಫೋನ್ ಹಚ್ಚಿದಾಗ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.